For registration ಅಂತ ಸಿನಿಮಾ ಹೆಸರು ಹೇಳಿದ್ರು. ತುಂಬ ವಿಶೇಷವಾದಂಥ ಶೀರ್ಷಿಕೆ. ಯಾಕಂತಂದರೆ ತುಂಬ ವಿಭಿನ್ನ. ಆಗಲೇ ಸರ್ ಹೇಳ್ದಂಗೆ ಹೊಸಬ್ರು ಬಂದಾಗ ಯಾವಾಗಲೂ ಒಂದು ವಿಶೇಷತೆ ಇರುತ್ತೆ, ಹೊಸತನ ಇರುತ್ತೆ. ನಾಯಕ ನಾಯಕಿ ಯಾರು ಅಂತ ಹಿಂಗೆ ಡಿಸ್ಕಷನ್ ಮಾಡ್ತಾ ಕೇಳಿದಾಗ Prithvi ಸರ್, Milana ಮೇಡಮ್ ಅಂದರು. ಅದೇ ಒಂದು ಹಿಟ್ ಫೀಲ್ ಆಗ್ತಾ ಇತ್ತು. ಯಾಕಂತಂದರೆ ದಿಯಾ ಆವಾಗ ತಾನೇ ಒಂದು blockbuster cinema and love mocktail ಒಂದು ವಿಶೇಷವಾದಂಥ ಜೋಡಿ ಅಂತ ಅನ್ನಿಸ್ತು. ಒಂದು ಸ್ಪೆಷಲ್ ಫೀಲ್. ಈಗ ಸ್ಕ್ರೀನಲ್ಲಿ ಟ್ರೈಲರ್ ನೋಡಬೇಕಾದ್ರೆ ಅಷ್ಟು ಅದ್ಭುತವಾಗಿದೆ. ಯಾಕಂತಂದರೆ ತುಂಬ ಜನ ಹೇಳ್ತಾರೆ ಭಾಳಷ್ಟು ನಾಯಕ ನಟರಿದ್ದಾರೆ, ಆದ್ರೆ ನಟರಿಲ್ಲ ಅಂತ. ಇವರಿಬ್ಬರ ವಿಶೇಷತೆ ಏನು ಅಂತಂದರೆ ಇಬ್ಬರು ಕೂಡ ಎಕ್ಸ್ಪ್ರೆಷನ್ಸಲ್ಲಿ ಪದಗಳಿಲ್ಲದೆ ಜನಗಳನ್ನ ತುಂಬ ಈಸಿಯಾಗಿ ಕಮ್ಯುನಿಕೇಟ್ ಮಾಡೋ ಅಂಥ ಕಲಾವಿದರು ಅಂತ, ನಟರು ಅಂತ ನಾನು ನಂಬ್ತೀನಿ. ಯಾಕಂದ್ರೆ ಆಲ್ರೆಡಿ ಸರ್ ಹೇಳ್ದಂಗೆ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದ್ಭುತವಾಗಿ ಕಾಣಿಸುತ್ತೆ ಜೋಡಿ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ. ಎಸ್ಪೆಷಲಿ ಅಂಡರ್ ವಾಟರ್ ಸೀಕ್ವೆನ್ಸ್ ಅಂತೂ ಎರಡು ಮೀನುಗಳು ನೋಡ್ದಂಗೆ ಆಗ್ತಾ ಇತ್ತು. ತುಂಬ ಕಷ್ಟ ಅದು ಮಾಡೋದು. ತುಂಬ ಚೆನ್ನಾಗಿ ಮಾಡಿದ್ದೀರ ಇಬ್ಬರಿಗೂ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.